ನೀನು ನನ್ ಬ್ಲಡ್ ಅಲ್ಲಿ ಬಂದಿರೋದು. ನೀನ್ ಹೆಂಗ್ ನನ್ ಕರ್ಕಿ ಅಂತೀಯ? ನೀನ್ ಹೆಂಗ್ ಕರ್ಕಿ?
ನನ್ಗೆ ಹೊಡೆದೆ ನೀನು?
ನೀನ್ ಅವ್ಳ ಬಟ್ಟೆ ಎತ್ತದ್ಲು ಕಣೋ, ಬಟ್ಟೆ ಕಿತ್ತ ಎತ್ತದ್ಲು ಕಣೋ.
ಏಯ್, ಮುಚ್ಚು ಬಾಯಿ. ಅಸಹ್ಯವಾಗಿ ಮಾತಾಡ್ತಾ ಇದ್ದೀನಿ, ಗೊತ್ತಾಗ್ತಿದೆ.
ನೀನ್ ಅಸಹ್ಯವಾಗಿ ಮಾತಾಡ್ಬೇಡ. ನೀ ರಶ, ಅವಳ ಬಟ್ಟೆ ಎತ್ತದ್ಲು. ನಿನ್ ಅಕ್ಕ ನಾನು. ಬಟ್ಟೆ ಕಿತ್ತ ಎತ್ತಿದಕ್ಕೆ, ಬಟ್ಟೆ ಕಿತ್ತ ಎತ್ತದ್ಲು ರಶ.
ಅಲ್ಲ, ಎಲ್ಲ ಬಿಟ್ಟು ನಿಂತಿರೋದು ಅದ್ರಲ್ಲೇ ಗೊತ್ತಾಗ್ತಿದೆ ನನಗೆ. ಹಾ, ಹೋಗೆ ಸುಮ್ನೆ ಅಸಹ್ಯವಾಗಿ ಮಾತಾಡ್ಬೇಡ.
ರಶ, ನಿನ್ ಮೇಲೆ ಆಣೆ ಇಡ್ತೀನಿ ನಾನು,
ಏ, ಮುಚ್ಚೆ
ನೋಡು,
ಸುಳ್ಳು ಹೇಳ್ಬೇಡ.
ಬಾಯಿ. ನೋ, ನಾನು ಮಾಡಿದ್ದು ಏನು ಅಂತ ಚೆನ್ನಾಗ್
ಹ್ಮ್, ಸರಿಯಾಗಿ ಮಾಡ್ತೀನಿ ನಿನಗೆ.
ಹಾ, ಸರಿ ಸರಿ, ಹೋಗ್ ಹೋಗ್.
ಗೊತ್ತಿದೆ.
ಬಂದು ಹೊಡಿತೀಯ ನೀನು ಮನೆಯೊಳಗೆ ಬಂದು?
ರಶ, ಮನೆಯೊಳಗ್ ಬಂದಿಲ್ಲ.
ಏಯ್, ಮನೆಯೊಳಗೆ ಎಲ್ಲಿದೆ ನೀನು? ಮತ್ತೆ ನೀನು ಎಲ್ಲಿದೆ ನೀನು? ನಮ್ಮ ಮನೆಗೆ ಬಂದ್ಬಿಟ್ಟು ನನಗೆ ಹೊಡಿತಿದ್ದೆ ನೀನು.
ಕಿರ್ಚ್ಬೇಡ ನೀನು, ಹೋಗ್.
ಎರಡೆರಡು ಬಾರ್ಕೊಂಡು ಮುಂದೆನೆ, ಇಲ್ಲೇ ಮುಂದೆನೆ ನಮ್ಮ ಹೇಳೋ ದಯವಿಟ್ಟು ಬರ್ತೀರಾ ಸರ್ ಇಲ್ಲಿ?
ಎರಡು ಏ ಸುಳ್ಳು.
ಹೊಡೆದಿರೋದು ಪ್ರೂಫ್ ಇದೆ, ಮಕ್ಕಳಲ್ಲಿ ಊದಿರೋದಲ್ಲಿ ಮಕ್ಕ ಕೊಡ್ಬಿಡ್ತೀನಿ ನಿನಗೆ.
ರಶ, ಹೊಡ್ದಿದೆ. ಏನ್ ಮಾಡ್ತೀಯ? ಏನೋ ಮಾಡ್ತೀಯಾ?
ಬೇಡ, ಇಲ್ಲಿ.
ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ?
ಅವ್ರ ಗದೆ ಬೇಕಾಗಿರೋದು. ಇರು ಇರು, ಬಂದಲ್ಲಿ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಅವ್ನು ಹೊಡಿಯಕ್ ಬಂದಿ ನನಗೆ.
ಮುಟ್ಟಂಗಿಲ್ಲ ಅವಳು. ರೇಷನ್.
ಏಯ್, ಯಾಕೆ ಹೊಡಿತಿದ್ಯಾ?
ಹೆಂಗ್ ಹೊಡ್ದ್ಲು?
ಯಾಕೆ ಯಾಕೆ ಹೊಡಿತಿದ್ಯಾ ಅದಕ್ಕೆ?
ಬಟ್ಟೆ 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 ಎತ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು.
ಅವಳು ಹೊಡೆದಿರೋದಕ್ಕಿದೆಯಲ್ಲ ಪ್ರೂಫ್, ನಡಿ. ಇರು, ಬಟ್ಟೆ ಮುಟ್ಟಿಲ್ಲ ಅಮ್ಮ, ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು. ಪ್ರೂಫ್ ಇದೆ ಬಟ್ಟೆ ಹೊಡೆದಿರೋದಕ್ಕೆ.
ಅಲ್ಲೋ, ನನ್ ಬಟ್ಟೆ ಹಿಂಗ್ ಎಳ್ದ್ಲು ರೆಡಿ, ಹಿಂಗೆ ಹಿಂಗೆ ಎತ್ತದ್ಲು ಬಟ್ಟೆ.
ಹಾ?
ಬಟ್ಟೆ ಎಳ್ದು ರೆಡಿ ಹಿಂಗೆ.
ನಾನ್ ಕೈ ಮಾಡಿಲ್ಲ. ಯಾವಳ ಕೈ ಮಾಡ್ದವಳು ಇವಾಗ?
ನೀ ಕೈ ಮಾಡಿದ್ದು, ನೀನ್ ಬಟ್ಟೆ ಎಳ್ದಿದ್ ನಂದು.
ಏ, ಬಟ್ಟೆ ಎಳ್ದಿಲ್ಲ ನಾನು, ಈ ಬಟ್ಟೆನ ಹೇಳ್ಕೊಂಡಿದ್ದು.
ನೀನ್ ನನ್ ಬಟ್ಟೆ ಸೇರ್ಸ್ ಎತ್ತದೆ, ನನ್ ಬಟ್ಟೆ ಸೇರ್ಸ್ ಎತ್ತದೆ ನನ್.
ಹಲ್ಲು ಈ ಮುಟ್ಟಿದ್ದು ನಾನು, ನನ್ನ ಹತ್ರ ವಿಡಿಯೋ ಇದೆ ಹೆಂಗ್.